ಹಂಗೇನಾರ ಪಾಕಿಸ್ತಾನ ಜೈಕಾರ ಅಂದ್ರೆ ಸರ್ಕಾರ ಆದೇಶ ಕೊಟ್ಟರೆ ಪೊಲೀಸ್ ಫೋರ್ಸ್ ಅಂತ ಗುಂಡು ಈ ದೇಶ ದೇಶ ನಾವು ಈ ದೇಶಿಸ್ತಾನ್ತಾನ್ ಸಂದ ಸಂಬಂಧ ಏನ್ ಮಾಡಿದ್ದಾರೆ ಯಾವ್ದನ್ನ ಅಲ್ಪಸಂಖ್ಯಾತರು ಸಭೆ ನಡೆದ್ರೆ ಯಾರನ್ನ ನಾಲ್ಕು ಜನ ಕಳಿಸಿ ಪಾಕಿಸ್ತಾನ್ ಜಿಂದಾಬಾದ್ ಏಳಿಸಿ ಅಂತ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ ನಾನೀಗ ಇನ್ನೊಂದು ಕಡೆ ಎಲ್ಲಪ್ಪ ನಾವು ಸಿಂದಗಿಗೆ ಹೋಗಿದ್ವಿ ಅಣ್ಣ ಒಂದು ಸಿಂದಗಿ ನನ್ನ ಭಾಷಣದಲ್ಲಿ ಹೇಳಿದೆ ಈಗ ಏನಾಗಿದೆ ಮೊನ್ನೆ ನಮ್ಮ ವಿಧಾನಸೌಧದಲ್ಲಿ ಅದೇ ತರ ಘಟನೆ ಆಗ್ಬಿಟ್ಟು ನಾವು ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಜೈಲಿಗೆ ಕಳಿಸಿದೀವಿ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಅದಕ್ಕೆ ಏನ್ ಮಾಡ್ಬೇಕು ನಾಗರಾಜಣ್ಣ ಅಂತವ್ರನ್ನ ನಾವೇನ್ ಮಾಡ್ಬೇಕು ಕೋರ್ಟ್ ಇಂದ ನ್ಯಾಯಾಲಯ ಅಂತ ಇರ್ತದೆ ಕೋರ್ಟ್ ಇಂದ ಒಂದು ಆದೇಶ ಮಾಡಿಸಿ ಸರ್ಕಾರ ಹೊತ್ತಿದ್ದಾನೆ ಕೋರ್ಟ್ ಇಂದ ಒಂದು ಆದೇಶ ಮಾಡಿಸಿ ಇಂತ ಪಾಕಿಸ್ತಾನ ಜೈಕಾರ ಯಾರು ಕೂತಾರೋ ಅವ್ರ ದೇಶ ದ್ರೋಹಿ ಆಗ್ತಾರೆ ಅವ್ರಿಗೆ ಸರ್ಕಾರಕ್ಕೆ ಒಂದು ನಿಮಿಷ ಕೇಳಿ ಆಮೇಲೆ ಚಪ್ಪಾಳೆ ಹೊಡೀರಿ ಆಮೇಲೆ ಚಪ್ಪಂಡ್ ಕೇಳಿ ಸರ್ ಅಂತ ದೇಶ ದ್ರೋಹಿಗಳು ಯಾರು ಪಾಕಿಸ್ತಾನ ಟೋಟಲ್ ಹಾಕಿ ನಾವು ಆದೇಶ ತಗೊಳ್ಬೇಕು ಏನಂತ ಇಂತ ದೇಶ ದ್ರೋಹಿಗಳು ಯಾರು ಪಾಕಿಸ್ತಾನ ಜೈಕಾರ ಆಗ್ತಾರೆ ಆ ಪವರ್ಸ್ ಕೊಡಿ ಅವ್ರಿಗೆ ಏನ್ ಮಾಡ್ತೀವಿ ನಾವು ಶೂಟ್ ಅಂಡ್ ಶೆಟ್ ಆರ್ಡರ್ ಮಾಡ್ತೀವಿ ಅಂತ ಅಂತ ಸರ್ಕಾರ ನಾನು ಮಾಡ್ತೀನಿ ಏ ಹೇಳಪ್ಪ ಹಂಗೇನಾರ ಪಾಕಿಸ್ತಾನ ಜೈಕಾರ ಆದ್ರೆ ಸರ್ಕಾರ ಆದೇಶ ಕೊಟ್ಟರೆ ಪೊಲೀಸ್ ಅವ್ರ ಪವರ್ಸ್ ಕೊಟ್ಬಿಟ್ಟೆ ದೇಶ ದ್ರೋಹಿ ತಾನೆ ಅವನು लावदिकार पल्लक में ई देश है नमो ना उटखोलिला ई देश हां जब जाने के वक्त छमे गई नहीं अब क्या जाके ये इस देश को मैं कुर्बानी देखो मामूली कुर्बानी नहीं मुसलमान की गेटवे ऑफ इंडिया में जाकर देखो तुम्हें इंडिया गेट के अंदर शहीदी के अंदर सत्तर विसदी मुसलमान शहीद होने की वजह से आज आजादी मिली सुनो यहां सुनो यहां ए रे सत्तरवीं फीसद आजादी कौन करी सो शहीद शहीदीन सो इंडिया गेट के अंदर जाकर देखो जो भी शहीद मुसलमान हो गए उन्हें पीठ पे गोली खाया सो सीने में गोली खाया, का खाया सो, सो। कहा तो किसका हुआ ये ये देश हमारा ना भा देश हमारा ये तो पाकिस्तान हमें भी तू पाकिस्तान की हमें पाकिस्तान से हम संबंधित नहीं है